Hi friends, welcome to my channel Info from Bharat. ನೀವೇನಾದರೂ bigg boss Kannada season 12ರ ವೀಕ್ಷಕರಾಗಿದ್ದರೆ ಅಥವಾ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ನೆಚ್ಚಿನ ಸ್ಪರ್ಧಿ ಯಾರು ಅನ್ನೋದನ್ನು ಕಾಮೆಂಟಲ್ಲಿ ತಿಳಿಸಿ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುವ bigg boss Kannada season 12 ಅದ್ದೂರಿಯಾಗಿ ತನ್ನ 10ನೇ ವಾರಕ್ಕೆ ಬಂದು ತಲುಪಿದೆ. 10ನೇ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ಧ್ರುವಂತ್, gilli, ಕಾವ್ಯ, ಸೂರಜ್, ರಾಶಿಕಾ, ಅಭಿಷೇಕ್, ಸ್ಪಂದನಾ, ರಕ್ಷಿತಾ ಹಾಗೂ ಮಾಳು ನಾಮಿನೇಟ್ ಆಗಿದ್ದಾರೆ. ಸದ್ಯ ಇವರುಗಳ ಪೈಕಿ ಈ ವಾರ ಒಬ್ಬ ವ್ಯಕ್ತಿ ಮನೆಯಿಂದ ಹೊರಬಂದಿದ್ದಾರೆ. ಹೌದು, ಈ ವಾರದ ವೋಟಿಂಗ್ ರಿಸಲ್ಟ್ ಪ್ರಕಾರ ಅತಿ ಹೆಚ್ಚು ವೋಟ್ ಪಡೆದು gilli ಮೊದಲು ಸೇವ್ ಆಗುತ್ತಾರೆ. ಅದರಂತೆ ರಕ್ಷಿತಾ, ಕಾವ್ಯ, ಸೂರಜ್ ಹಾಗೂ ರಾಶಿಕಾ ಸಹ ಈ ವಾರದ ಎಲಿಮಿನೇಷನ್ನಿಂದ ಪಾರಾಗಿದ್ದಾರೆ. ಈ ವಾರ ಮನೆಯಿಂದ ಹೊರಹೋಗಲು ಧ್ರುವಂತ್, ಅಭಿಷೇಕ್, ಸ್ಪಂದನಾ ಹಾಗೂ ಮಾಳು ಡೇಂಜರ್ ಝೋನ್ನಲ್ಲಿ ಇದ್ದು, ಮೂಲಗಳ ಪ್ರಕಾರ ಮಾಳು ಅವರು ಈ ವಾರ ಮನೆಯಿಂದ ಹೊರಬಂದಿದ್ದಾರೆ ಎನ್ನಲಾಗ್ತಿದೆ. ಉತ್ತರ ಕರ್ನಾಟಕದ ಪ್ರತಿಭೆ, ಉತ್ತಮ ಗಾಯಕನಾಗಿದ್ದ ಮಾಳು ನಿಪನಾಳ್ ತಮಗೆ ಸಿಕ್ಕ ಅವಕಾಶವನ್ನು ಬಳಸಿಕೊಳ್ಳೋದ್ರಲ್ಲಿ ಸ್ವಲ್ಪ ಎಡವಿದ ಕಾರಣ ಈ ವಾರ ಹೊರಬಂದಿದ್ದಾರೆ ಎನ್ನಲಾಗ್ತಿದೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇದೇ ರೀತಿ ಬಿಗ್ ಬಾಸ್ ಕುರಿತಿನ ಕ್ಷಣ ಕ್ಷಣದ ಅಪ್ಡೇಟ್ಗೆ ಈ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Thank you.